ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ ಒಂಬತ್ತು.
ಈಗ ಡೊನಾಲ್ಡ್ ಟ್ರಂಪ್ ಆತ ಘೋಷಣೆ ಮಾಡಿಕೊಂಡಂಗೆ, ನಾನೊಬ್ಬ ವ್ಯಾಪಾರಿ, ಲಾಭವನ್ನೇ ಇಟ್ಟುಕೊಂಡು ನಾನು ಎಲ್ಲದನ್ನು ಯೋಚನೆ ಮಾಡ್ತೇನೆ, ಲಾಭ ನನ್ನ ಕಾರ್ಯಕ್ರಮ ಅಂತ ಹೇಳಿ. ಈಗಾಗಲೇ ಆತನ ಕಾರ್ಯಕ್ರಮ ಈಗಾಗಲೇ ಜಗತ್ತಿನ ಭಾಳಷ್ಟು ದೇಶಗಳ ಮೇಲೆ ಏರಿಕೆ ಮಾಡಿದ್ದಾರೆ. ಅಮೇರಿಕದ ಮಾರುಕಟ್ಟೆಗೆ ಬರ್ತಕ್ಕಂಥ ಭಾರತೀಯ ಯಾವುದೇ ವಸ್ತುಗಳ ಮೇಲೆ ಈಗ ಏನು ತೆರಿಗೆ ಇದೆ ಅದ್ರ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ತೆರಿಗೆಯನ್ನು ಜಾಸ್ತಿ ಮಾಡ್ತೇವೆ. ಬೇರೆ ಬೇರೆ ವಸ್ತುಗಳಿಗೆ ಸಂಬಂಧಪಟ್ಟಂಗೆ ಈಗ ಅಲ್ಯೂಮಿನಿಯಂ ಬಂದರೆ ಅದಕ್ಕೆ ಇನ್ನೂರು ಪಟ್ಟು ತೆರಿಗೆ ಇರ್ತದೆ. ಹೀಗೆ ತೆರಿಗೆಯನ್ನು ಹೇರಿದ್ದಾರೆ. ಪ್ರವೇಶ ಆಗಬೇಕಂದ್ರೆ ಎಷ್ಟು ನೀವು ಕೊಡಲೇಬೇಕು. ಈಗ ನಮ್ಮ ಕೃಷಿ ವಲಯಕ್ಕೆ ಅಥವಾ ಹೈನುಗಾರಿಕೆಗೆ ಏನಾದ್ರು ಅವರು ಪ್ರವೇಶ ಮಾಡಿಬಿಟ್ರೆ ಎಂಥ ಅಪಾಯ ಅಂದರೆ, ನಮ್ಮಲ್ಲಿರ್ತಕ್ಕಂಥ ಹಾಲು ಉತ್ಪಾದನೆ ಏನಿದೆ, ನಾವು ಇವತ್ತು ಜಗತ್ತಿನಲ್ಲಿ ಭಾಳ ಎತ್ತರವಾದ ಸ್ಥಾನದಲ್ಲಿ ಸಾಧನೆಯನ್ನು ಮಾಡಿದ್ದೀವಿ ಭಾರತೀಯ ರೈತರ ಕೊಡುಗೆ.
ಅದು ಯಾವ ಮಟ್ಟಕ್ಕೆ ಆಗಿದೆ ಅಂದರೆ, ಈಗ ಇಂಥ ಒಂದು ಮಾರುಕಟ್ಟೆಯನ್ನು ಕ್ಯಾಪ್ಚರ್ ಮಾಡಲಿಕ್ಕೆ ಅಮೇರಿಕ ಸ್ಟ್ರಾಟಜಿ ಮಾಡಿರೋದು. ಈಗ ಉದಾಹರಣೆ ತಮ್ಮ ಗಮನಕ್ಕೆ ತರಬೇಕು ಅಂದರೆ, ಈಗ ಅಮೇರಿಕ ದೇಶದಲ್ಲಿ ಏನು ಹೈನು ಉತ್ಪನ್ನವನ್ನು ಏನು ಸ್ಟೋರೇಜ್ ಮಾಡಿದ್ದಾರೆ, ಈ ಸ್ಟೋರೇಜು ಭಾರತ ದೇಶದ ಒಂದು ನೂರ ಇಪ್ಪತ್ತು ಕೋಟಿ ಜನ ಪ್ರತಿನಿತ್ಯ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಬಳಕೆ ಮಾಡಿದರೆ ಎಷ್ಟು ಬೇಕಾಗುತ್ತೋ ಅಷ್ಟು ಕ್ವಾಂಟಿಟಿಯನ್ನು ಅವರು ಭಾರತ ದೇಶಕ್ಕೆ ಸರಬರಾಜು ಮಾಡಲಿಕ್ಕೆ ಹನ್ನೊಂದು ವರ್ಷ ಸರಬರಾಜು ಮಾಡುವಷ್ಟು ಸ್ಟೋರೇಜ್ ಅವ್ರ ಹತ್ರ ಇದೆ ಈಗ. ಈ ಕಾರಣಕ್ಕೆ ಅವರಿಗೆ ನಾವು ಆರು ತಿಂಗಳು ಅಥವಾ ಒಂದು ವರ್ಷ ನಮ್ಮ ಮಾರ್ಕೆಟ್ ಬಿಟ್ಟರೆ ನಮ್ಮ ರೈತರು ಸಂಪೂರ್ಣವಾಗಿ ಹೈನುಗಾರಿಕೆಯಿಂದ ಕೈ ತೊಳ್ಕೋಬೇಕಾಗತ್ತೆ. ಯಾಕಂದರೆ ಅವರ ಹಾಲಿನ ಗುಣಮಟ್ಟಕ್ಕೂ ನಮ್ಮ ಹಾಲಿನ ಗುಣಮಟ್ಟಕ್ಕೂ ಭಾಳ ಅಜಗಜಾಂತರ ವ್ಯತ್ಯಾಸ ಇದೆ. ಯಾಕೆ ಈ ವ್ಯತ್ಯಾಸ ಅಂತ ಹೇಳಿ ಹೇಳಿದರೆ, ಈಗ ನಮ್ಮಲ್ಲಿ ಹಾಲು ಕರಿಯೋದು ಹಸು ನಿಲ್ಲಿಸ್ಬಿಟ್ರೆ ನಾವು ಇದ್ದಕ್ಕಿದ್ದಂಗೆ ಅದನ್ನು ಜೀವ ತೆಗೆಯೋದಿಲ್ಲ. ಅದನ್ನು ನಮ್ಮ ಹಸುಗಳು ಅಥವಾ ದನಗಳ ಸಾಗಾಣಿಕೆಯಲ್ಲಿ ಸಾಕುವ ಪದ್ಧತಿಯಲ್ಲಿ ಅದು ಬದುಕಿರೋವರೆಗೆ ಬದುಕಿರುತ್ತೆ ಇತರೆ ರಾಸುಗಳ ಜೊತೆಯಲ್ಲಿ. ಹಾಗಾಗಿ ಇಲ್ಲಿ ಏನು ಮಾಡ್ತಾರೆ ಅಂದರೆ, ಅಮೇರಿಕಾದಲ್ಲಿ ಹಾಲು ಕರಿಯೋದು ನಿಂತ ತಕ್ಷಣವೇ ಅದು ಅದು ಕ್ಯಾಟ್ಲು ಫೀಡ್ಸ್ ಏನು ತಯಾರಾಗ್ತದೆ, ಈ ಫುಡ್ಡು ಪ್ರೋಸೆಸ್ ಒಳಗಡೆ ಹಸುವನ್ನು ಕೊಟ್ಬಿಡ್ತಾರೆ. ಅದು ಏನಿರ್ತದೆ, ಮಾಂಸ ಇರ್ಬೋದು, ಚರ್ಮ ಇರ್ಬೋದು, ಬ್ಲಡ್ ಇರ್ಬೋದು, ಅದೆಲ್ಲ ಈ ಫುಡ್ ಪ್ರೋಸೆಸ್ಸಲ್ಲಿ ಹಸುವಿನ ಆಹಾರ ಉತ್ಪಾದನೆಯಲ್ಲಿ ಈ ಹಸು ಹಾಗೇನೇ ಅದರೊಳಗಡೆ ಹೋಗ್ಬಿಡ್ತದೆ. ಮತ್ತೆ ಅದು ಆಹಾರವಾಗಿ ಮತ್ತೆ ಅದೇ ನೆಕ್ಸ್ಟ್ ಹಸುವಿಗೆ ಅದು ಬರ್ತದೆ. ಹಾಗಾಗಿ ಇದು ನಮ್ಮ ದೇಶದ ನಾಗರಿಕರು ಬಳಸುವಂಥ ಹಾಲಿಗೆ ಸಮಾನ ಅಲ್ಲ, ಮತ್ತು ಈ ಹಾಲು ಕೂಡ ನಾವು ಬಳಸುವಂಥ ಯೋಗ್ಯವಾದ ಹಾಲು ಅಲ್ಲ ಇದು. ಇದರಿಂದ ನಮ್ಮ ದೇಶದ ಆರೋಗ್ಯದ ಮೇಲೆ ನಾಳೆ ದೂರದ ದೃಷ್ಟಿಯಿಂದ ಬಹಳ ಕೆಟ್ಟ ಪರಿಣಾಮ ಇದರಿಂದ ಉಂಟಾಗ್ತದೆ. ಆ ಕಾರಣಕ್ಕೆ ನಾನು ನಮ್ಮ ಪ್ರಧಾನಮಂತ್ರಿಗಳಿಗೆ ಅಥವಾ ಭಾರತೀಯ ಜನತಾ ಪಕ್ಷದ ಪ್ರಧಾನಮಂತ್ರಿಯ ಏನು ಎಕನಾಮಿಕ್ಸ್ ಅಡ್ವೈಸರ್ಸ್ ಏನಿದ್ದಾರೆ ಅವರಿಗೆ ವಿನಂತಿ ಮಾಡ್ತೇನೆ, ಇಂಥ ಒಂದು ತೀರ್ಮಾನ ನಾವು ಪುಕ್ಸಟ್ಟೆ ಕೊಡ್ತೀವಿ ಅಂದರೂ ಹಾಲನ್ನೇ ಆಗಲಿ ಜಿ ಎಮ್ ಫುಡ್ ಆಗಲಿ ಯಾವುದೇ ಕಾರಣಕ್ಕೆ ಒಪ್ಕೋಬಾರ್ದು, ಅದನ್ನು ತಿರಸ್ಕಾರ ಮಾಡಬೇಕು. ಈ ಒಪ್ಪಂದದ ಒಳಗಡೆ ಕೃಷಿಯನ್ನು ಹೊರತುಪಡಿಸಿ ಬೇರೆ ಯಾವುದಾದ್ರು ತೀರ್ಮಾನವನ್ನು ತಗೊಳ್ರಿ. ಕೃಷಿ ಮತ್ತು ಆರೋಗ್ಯವನ್ನು ಬಿಟ್ಟು ಇನ್ನು ಬೇರೆ ಯಾವುದಾದ್ರೂ ತೀರ್ಮಾನ ತಗೊಳ್ಳಿ, ಸ್ವಲ್ಪ ಅಡ್ಜಸ್ಟಬಲ್. ಆದರೆ ಈ ವಿಷಯದಲ್ಲಿ ಕಾಂಪ್ರಮೈಸ್ ಮಾಡ್ಕೋಬಾರ್ದು. ಭಾರತ ಸರ್ಕಾರ ಇದನ್ನು ಸಾರಾಸಗಟಾಗಿ ತಿರಸ್ಕಾರ ಮಾಡಬೇಕಂತ ಹೇಳಿ ನಾನು ಭಾರತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ.